ಹಾಯ್ ಹೆಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದಲ್ಲಿ ಸಂಬಂಧಿಸಿದಂತೆ ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗೆ ಸಂಬಂಧಿಸಿದಂತೆ ಶ್ರವಣ ದೋಷ ಅಂಗವೈಕಲ್ಯ ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ವೈದ್ಯಕೀಯ ಪರೀಕ್ಷೆಯ ತಪಾಸಣೆ ನಡೆಸುವ ಒಂದು ಲಿಸ್ಟ್ ಆದರೂ ಬಿಡುಗಡೆ ಮಾಡಿದ್ದಾರೆ. ಭಾಳ ದಿನದಿಂದ ವೇಟ್ ಮಾಡ್ತಾಯಿದ್ರಿ ಈ ಒಂದು ಲಿಸ್ಟ್ಗೋಸ್ಕರ. ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರುವಂತಹ ಅಭ್ಯರ್ಥಿಗಳು ಭಾಳ ದಿವಸದಿಂದ ಕೇಳ್ತಾಯಿದ್ರಿ, ಈ ಒಂದು ಲಿಸ್ಟ್ ಬಿಡ್ತಾರೋ ಇಲ್ವೋ ಅಥವಾ HESCOM ನಲ್ಲಿ ಫಿಸಿಕಲ್ ಕ್ಯಾಂಡಿಡೇಟೇ ಅಪ್ಲೈ ಮಾಡಿರುವುದಿಲ್ಲ ಅಂತ ಭಾಳಷ್ಟು ಕ್ವಶನ್ ಕೇಳ್ತಾಯಿದ್ರಿ. ಅದಕ್ಕೆ ಇವತ್ತು ಉತ್ತರ ಸಿಕ್ಕಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಶ್ರವಣ ದೋಷ ಅಂಗವೈಕಲ್ಯ ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ವೈದ್ಯಕೀಯ ಪರೀಕ್ಷೆ ತಪಾಸಣೆ ನಡೆಸುವ ಬಗ್ಗೆ ನಿಯಮದ ದಿನಾಂಕ 14/10/2024ರ ಉದ್ಯೋಗ ಪ್ರಕಟಣೆ ಅನುಗುಣವಾಗಿ HESCOM ನಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ದಿನಾಂಕ 2/6/2025ರಿಂದ 4/6/2025ರವರೆಗೆ ನಡೆಸಲಾದ ಸಹನಶಕ್ತಿ ಪರೀಕ್ಷೆಗೆ ಮುಂದುವರಿದಂತೆ ಶ್ರವಣದೋಷ ಅಂಗವೈಕಲ್ಯ ಹೊಂದಿರುವಂತಹ ಈ ಕೆಳಕಂಡ ಅಭ್ಯರ್ಥಿಗಳನ್ನು ಉದ್ಯೋಗ ಪ್ರಕಟಣೆಯ ಷರತ್ತುಗಳನ್ವಯ ವೈದ್ಯಕೀಯ ಮಂಡಳಿಯಿಂದ ಪರೀಕ್ಷೆಗೆ ತಪಾಸಣೆಗೆ ಒಳಪಡಿಸಬೇಕಾಗಿರುತ್ತದೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಒಟ್ಟು ಇಲ್ಲಿ ನೋಡ್ಬೋದು, ಒಟ್ಟು 54 ಅಭ್ಯರ್ಥಿಗಳು ಈ ಒಂದು ಮೆಡಿಕಲ್ಗೆ ಆಯ್ಕೆಯಾಗಿದ್ದೀರಿ. ಒಟ್ಟು 54 ಅಭ್ಯರ್ಥಿಗಳು ಈ ಒಂದು ಮೆಡಿಕಲ್ ಆಯ್ಕೆಯಾಗಿದ್ದೀರಿ. ಒಟ್ಟು 2 ದಿನಗಳ ಕಾಲ ನಿಮಗೆ ಮೆಡಿಕಲ್ ನಡೆಸುತ್ತಾರೆ. ದಿನಾಂಕ 18/8/2025ರಂದು ಪೂರ್ವಾಹ್ನ ಅಂದರೆ ಬೆಳಗ್ಗೆ 8 ಗಂಟೆಗೆ ವಿಕ್ಟೋರಿಯಾ ಆಸ್ಪತ್ರೆ, KR ಮಾರುಕಟ್ಟೆ, ಬೆಂಗಳೂರು. ಈ ಒಂದು ದಿನಾಂಕದಂದು ಯಾರೆಲ್ಲ ಅಭ್ಯರ್ಥಿಗಳು ಇದ್ದೀರಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಾನು ಸ್ಕ್ರೋಲ್ ಮಾಡ್ತಾ ಹೋಗ್ತೇನೆ. ನಿಮ್ಮ ಹೆಸರುಗಳು ಮತ್ತು ನಿಮ್ಮ register number, application ID, father's name ಎಲ್ಲ ನೋಡಿಕೊಂಡು ನೀವು ಅಭ್ಯರ್ಥಿಗಳು, ಆಯ್ಕೆಯಾದ ಅಭ್ಯರ್ಥಿಗಳು ನೀವು ಹಾಜರಿರಬೇಕಾಗುತ್ತೆ. 18ನೇ ತಾರೀಕು ಒಟ್ಟು 27 ಅಭ್ಯರ್ಥಿಗಳು ಮೆಡಿಕಲ್ ಇದೆ. ಆ ಒಂದು 27 ಅಭ್ಯರ್ಥಿಗಳು ನೀವು ವಿಕ್ಟೋರಿಯಾ ಆಸ್ಪತ್ರೆ ಮುಂದೆ ಬೆಳಗ್ಗೆ 7 ಗಂಟೆಗೆ ಹಾಜರಾಗುವುದು ಒಳ್ಳೆಯದು. ಇನ್ನು ದಿನಾಂಕ 19ನೇ ತಾರೀಕು ಎಷ್ಟು 28ನೇ ಸೀರಿಯಲ್ ನಂಬರ್ ಸಂಖ್ಯೆಯಿಂದ ಸುರೇಶ್ ಯಲ್ಲಪ್ಪ ಮಾದರ್ ಈ ಒಂದು ಅಭ್ಯರ್ಥಿಯಿಂದ ಸುಮಾರು ಕೊನೆಯವರೆಗೂ ಅಂದರೆ 54ನೇ ವಿದ್ಯಾರ್ಥಿ ಮಂಜು ಜಟ್ಟಪ್ಪ ಮುರಳ್ ಈ ಒಂದು ಅಭ್ಯರ್ಥಿಯವರೆಗೂ ದಿನಾಂಕ 19/8/2025 ಅಂದರೆ ಆಗಸ್ಟ್ 19ರಂದು ಈ ಒಂದು ಮೆಡಿಕಲ್ ನಡೆಯುತ್ತೆ. ಈ ಮೇಲೆ ತಿಳಿಸಿರುವ ಅಭ್ಯರ್ಥಿಗಳು ತಮಗೆ ನಿಗದಿಪಡಿಸಿದ ದಿನಾಂಕದಂದು ತಮ್ಮ ಸ್ವಂತ ಖರ್ಚಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ, KR ಮಾರುಕಟ್ಟೆ, ಬೆಂಗಳೂರು ಇಲ್ಲಿ ವೈದ್ಯಕೀಯ ಪರೀಕ್ಷೆ ತಪಾಸಣೆಗೆ ಹಾಜರಾಗುವಂತೆ ತಿಳಿಸಲಾಗಿದೆ. ಅಭ್ಯರ್ಥಿಗಳು ಆಸ್ಪತ್ರೆಯಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಲು ತಮ್ಮ ಮೂಲ ಗುರುತಿನ ಚೀಟಿ ಅಂದರೆ ಒಂದು ಆಧಾರ್ ಕಾರ್ಡ್, 4 ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳು ಅಂದರೆ ಫೋಟೋ, ಅಂಗವಿಕಲತೆ ಸರ್ಟಿಫಿಕೇಟ್, ನಿಮ್ಮ ಬೆರ ಮತ್ತು ಆಡಿಯೋಗ್ರಾಮ್ ವರದಿ ಮತ್ತು ಅಂಗವಿಕಲತೆ ಪ್ರಮಾಣಪತ್ರ ಇತ್ಯಾದಿಗಳನ್ನು ತಮ್ಮೊಂದಿಗೆ ಜರೂರಾಗಿ ತರತಕ್ಕದ್ದು. ಒಟ್ಟಿನಲ್ಲಿ ಒಂದು ಆಧಾರ್ ಕಾರ್ಡ್, 4 ಫೋಟೋ, ನಿಮ್ಮ ಆಡಿಯೋಗ್ರಾಮ್ ವರದಿ ಮತ್ತು ನಿಮ್ಮ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು. ಈ ನೀವು 10th marks card ಒಯ್ದರೆ ಒಳ್ಳೆಯದು. ಇನ್ನಿತರ ಒಂದು ಪರ್ಸ್ನಲ್ ಐಡೆಂಟಿಫಿಕೇಷನ್ಗೆ ಗೋಸ್ಕರ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಒಯ್ಯಬೇಕು. ಏನೇನು ಒಯ್ಯಬೇಕೆಂದು ಸಂಪೂರ್ಣವಾಗಿ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೇನೆ, ಹೋಗಿ ನೀವು ನೋಡ್ಬೋದು. ಒಂದು ವೇಳೆ ನಿಗದಿತ ದಿನಾಂಕದಂದು ನಿಗದಿತ ಸಮಯಕ್ಕೆ ಮೇಲೆ ತಿಳಿಸಿರುವ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆ ತಪಾಸಣೆಗೆ ಸಂಬಂಧಪಟ್ಟ ದಾಖಲೆಗಳೊಂದಿಗೆ ಹಾಜರಾಗದಿದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ ಎಂದು ಸ್ಪಷ್ಟವಾಗಿ HESCOM ಬೋರ್ಡ್ನವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಮೆಡಿಕಲ್ಗೆ ಆಯ್ಕೆಯಾದಂತಹ ಅಭ್ಯರ್ಥಿಗಳು ನಿಮ್ಮ ಒಂದು ಮೆಡಿಕಲನ್ನು ಸುಸಜ್ಜಿತವಾಗಿ ನಡೆಸಿಕೊಂಡು ಬನ್ನಿ. ಹಾಗೂ ಇನ್ನು 1:1 ತಾತ್ಕಾಲಿಕ ಲಿಸ್ಟ್ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದೇನೆ, ಕ್ಲಾರಿಟಿ ವಿಡಿಯೋ ಕೂಡ ಮಾಡಿದ್ದೇನೆ. ಅದು ಯಾರೆಲ್ಲ ಇನ್ನೂ ನೋಡಿಲ್ಲ ನೀವು ಹೋಗಿ ನೋಡ್ಬೋದು. ಸುಮಾರು ಈ ಒಂದು ಆಗಸ್ಟ್ ತಿಂಗಳು ಎಲ್ಲ ಒಂದು ಅಭ್ಯರ್ಥಿಗಳ ಮೆಡಿಕಲ್ಗೋಸ್ಕರನೇ ಆಗುತ್ತೆ. ಇನ್ನೂ ಕೂಡ ಜೆಸ್ಕಾಮ್ ರೀಮೆಡಿಕಲ್ ಅಂದರೆ ಮತ್ತೊಮ್ಮೆ ಮೆಡಿಕಲ್ ಏನು ನಿಮ್ಹಾನ್ಸ್ ಆಸ್ಪತ್ರೆಗೆ ವರ್ಗಾವಣೆ ಮಾಡಿದ್ದಾರೆ. ಮತ್ತು ಇನ್ನು HESCOM ಇದೆ, ಇನ್ನು ಬೆಸ್ಕಾಮ್ ಅಂತೂ ಕ್ಲಿಯರ್ ಆಗಿರ್ಬೋದು. ಇನ್ನೂ ಕೆಲವೊಂದು ಹೆಸ್ಕಾಮ್ಗಳು ನಡೀತಾ ಇವೆ. ಹೀಗಾಗಿ ಈ ಒಂದು ಮೆಡಿಕಲ್ ಆಗಸ್ಟ್ ಪೂರ್ತಿ ಆಗುವುದರಿಂದ ಆಗಸ್ಟ್ ಲಾಸ್ಟ್ ವೀಕಿಗೆ 1:1 ತಾತ್ಕಾಲಿಕ ಲಿಸ್ಟ್ ಬಿಡುವುದು ಭಾಳ ವಿರಳ. ಹಾಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಒಂದು 1:1 ತಾತ್ಕಾಲಿಕ ಲಿಸ್ಟ್ ಬಿಡುವುದು ಖಂಡಿತ. ಹಾಗಾಗಿ ಎಲ್ಲರೂ ಕೂಡ ವೇಟ್ ಮಾಡಿ ಅಂತ ಹೇಳ್ತೇನೆ. ಇದು ಈ ಒಂದು ವಿಡಿಯೋ ಅಪ್ಡೇಟ್ ಆಗಿತ್ತು. ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.